ಮುಂದಿನ ಐದು ವರ್ಷ ಫುಲ್ ಪಿಕ್ಚರ್ ಹೈ. ಯಾವ ನನ್ನ ಮಗ ಯಾವ ಪಾರ್ಟಿಯಾಗನು ಭ್ರಷ್ಟನ ಯಾರು ಮುಂದಿನ ಸಲ ಉಳಿಸ್ಲಿಕ್ಕಾಗುದಿಲ್ಲ. ಇವತ್ತು ಕೇಜ್ರಿವಾಲ ಹೋಗೋಣ, ಮುಂದಿನ ಸಲ ಡಿಂಗ್ರಿವಾಲಾನು ಹೋಗ್ತಾನೆ. ನಾವೆಲ್ಲರೇ ರಕ್ಷಣೆ ಪಡೆದಿದ್ದೀವಿ. ಇವತ್ತು ಯಾರು ಮೂರ್ಖರು ತಿಳ್ಕೊಂಡಿದ್ರೆ ನರೇಂದ್ರ ಮೋದಿ ಯಾರಪ್ಪಗೂ ಬಿಡೋದಿಲ್ಲ. ದೇಶ ಉಳಿದ್ರೆ ನಾವು ಉಳಿತೀವಿ, ಹಿಂದುತ್ವ ಉಳಿತದೆ. ಅಯೋಧ್ಯ ರಾಮ ಮಂದಿರ ಯಾರ ನೀ ಕನಸು ಮನಸ್ಸು ನಾವೇ ಹೋಗಿದ್ದೆ. ತೊಂಬತ್ತ ನಾಲ್ಕರಲ್ಲಿ ನಾನು ಅಯೋಧ್ಯಕ್ಕೆ ಹೋಗಿದ್ದೆ, ಕಾಶ್ಮೀರಕ್ಕೆ ಹೋಗಿದ್ದೆ ನಾನು. ನಾನೇನು ನಿನ್ನೆ ಮೊನ್ನೆ ಬಂದು ಛಾಲ್ ಹಾಕೊಂಡೈತಿ ಗಿರಾಕಿ ಅಲ್ಲ. ನಾವು ಹೋರಾಟ ಮಾಡೀವಿ, ನಾವು ಸೈಕಲ್ ಮ್ಯಾಗನೇ ಪಕ್ಷ ಕಟ್ಟೀವಿ ಸುನೀಲ್ ಕುಮಾರ್ ಅವರೇ. ಅವಾಗೇನು ಹೆಲಿಕಾಪ್ಟರ್ ಇರಲಿಲ್ಲ, ಚಲೋ ಅಂಬಾಸಡರ್ ಕಾರ್ ಇರಲಿಲ್ಲ, ಬಾಡಿಗೆ ಕಾರ್ನಾಗನೇ ಅಡ್ಡಾಡ್ತೀವಿ. ನಾವು ಕಟ್ಟೀವಿ, ನೀವು ಕಟ್ಟಿ, ಏನು ಕಟ್ಟಿರಿ ಅಂದ್ರೆ ಈ ದೇಶಕ್ಕೆ ತ್ಯಾಗ ಮಾಡಿದಂಥ ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಲಾಲ್ ಕೃಷ್ಣ ಅದ್ವಾನಿ ಏನೂ ಕಟ್ಟಲಿಲ್ಲ. ಪಂಡಿತ್ ದೀನ ದಯಾಳ್ ಉಪಾಧ್ಯಾಯರು ಒಂದು ರೈಲ್ವೆ ಸ್ಟೇಷನ್ದಲ್ಲಿ ಕೊಲೆಯಾಗಿ ಬಿದ್ರಲ್ಲ, ಅವ್ರ ಪಕ್ಷ ಕಟ್ಟಲಿಲ್ಲ. ಏಕ ದೇಶ ಮೇನ್ ದೋ ನಿಶಾನ್ ದೋ ಸಂವಿಧಾನ್ ನಹಿ ಚಲೇಗಾ ನಹಿ ಚಲೇಗಾ ಅನ್ನಂತ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಭಾರತೀಯ ಜನಸಂಘ, ಭಾರತೀಯ ಜನತಾ ಪಾರ್ಟಿ ಕಟ್ಟಲಿಲ್ಲ. ಬಂಧುಗಳೇ, ನಾವ್ಯಾರು ಕಟ್ಟದವರಲ್ಲ, ಕಿಸದವರಲ್ಲ, ನಾವೆಲ್ಲ ಫಾಯ್ದೆ ತಿಂದವ್ರು. ಎಮ್ ಎಲ್ ಎ ಆಗಿವಿಲ್ಲ, ಎಂ ಪಿ ಆಗಿವಿಲ್ಲ, ಕೇಂದ್ರ ಮಂತ್ರಿ ಆಗಿವಿಲ್ಲ, ಮತ್ತೀಗ ಜನ ಎಮ್ ಎಲ್ ಎ ಮಾಡ್ಯಾರಿಲ್ಲ. ಇಟ್ಟೆಲ್ಲ ತಿಂದ ಮ್ಯಾಗು ನಾನೇ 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 ಅನ್ನೋಂಥವ್ರದ್ದು ಒಂದು ಕಾಲ ಬರ್ತದೆ. ಸಾಮಾನ್ಯ ಕಾಲ ನೋಡ್ರಿ, ಇವತ್ತು ಕರ್ನಾಟಕದಾಗ ಜಗಳ ಎದುರಿಸಲ ಜಗಳ. ನನ್ನ ಮಗನಿಗೆ ಟಿಕೆಟ್ ಕೊಡೋಣ ತೀವ್ರ ಖಂಡಿಸುತ್ತೇನೆ, ಉಗ್ರವಾಗಿ ಖಂಡಿಸುತ್ತೇನೆ. ನನ್ನ ತಂಗಿಗೆ ಕೊಡಲಿಲ್ಲ, ನನ್ನ ಹಳೆಯಾಗ ಕೊಡಲಿಲ್ಲ, ನನ್ನ ಅಣ್ಣನ ಮಗ ಕೊಡಲಿಲ್ಲ. ಏನು ನೀ ಒಂದು ಎಮ್ ಎಲ್ ಎ ಆಗ್ತಿದ್ವು ಮೊದಲ, ನೀನು ಸೊಂಡಿ ನೋಡ್ಕೋ. ಪುಣ್ಯಾತ್ಮರು ಯಾರ್ಯಾರು ತಪಸ್ಸು ಮಾಡಿ ಕಾರ್ಯಕರ್ತರು ಈ ಪಕ್ಷ ಕಟ್ಟರು, ದುಡಿದ್ರು. ಎಷ್ಟೋ ಕಾರ್ಯಕರ್ತರು ಬಿ ಜೆ ಪಿ ಇಷ್ಟು ಅಧಿಕಾರಕ್ಕೆ ಬಂದರು ಅದರ ಸುಖ ಅನುಭವಿಸಲಿಲ್ಲ. ಅದರ ಒಂದು ಅಧಿಕಾರದ ಒಂದು ಸ್ಥಾನನೂ ಅಂಥವ್ರು ಸಿಗಲಿಲ್ಲ. ಆದರೂ ಸಹ ಅಂಥ ಕಾರ್ಯಕರ್ತರು ಹಿಂದುತ್ವ ಸಲುವಾಗಿ, ಭಾರತದ ಸಲುವಾಗಿ, ರಾಮ ಮಂದಿರ ನಿರ್ಮಾಣ ಸಲುವಾಗಿ, ಕಾಶ್ಮೀರದ ಮುನ್ನೂರ ಎಪ್ಪತ್ತನೇ ವಿಧಿ ಹೋಗ್ಬೇಕಂತೇಳಿ ಇಡೀ ಜೀವನವನ್ನ ಇವತ್ತು ಕೊಟ್ಟು ಈ ಪಕ್ಷ ಕಟ್ಟಿದ್ದಾರೆ.